ಅಖಿಲ ಕರ್ನಾಟಕ ಬೇಡಜಂಗಮ ಸಂಘಟನೆಗಳ ಒಕ್ಕೂಟ, ಬೆಂಗಳೂರು ಧಾರವಾಡ ನಾಳೆ ಅಂದರೆ ದಿನಾಂಕ 22/9/2025ರಂದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬರಲಿದ್ದು, ಈ ಸಮೀಕ್ಷೆಯಲ್ಲಿ ಬೇಡಜಂಗಮರು ಭರಿಸಬೇಕಾದ ಮುಖ್ಯ ಅಂಶಗಳು ಇಲ್ಲಿವೆ. ಸಮೀಕ್ಷೆಗೆ ಬಂದಾಗ ಆದಷ್ಟು ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಮುಖಾಂತರ ಬರೆಯಿಸಿ. ಕೈಪಿಡಿಯಲ್ಲಿ ತೋರಿಸಿರುವಂತೆ ಕಾಲಂ ನಂಬರ್ 8ರಲ್ಲಿ ಧರ್ಮ ಎಂದು ನಮೂದಿಸಿರುವಲ್ಲಿ ಹಿಂದೂ ಎಂದು ನಮೂದಿಸಬೇಕು. ಹಾಗೆ ಕೋಡ್ ನಂಬರ್ 1 ಎಂದು ನಮೂದಿಸಬೇಕು. ಕಾಲಂ ನಂಬರ್ 9ರ ಜಾಗದಲ್ಲಿ ಬೇಡಜಂಗಮ ಎಂದು ಕೋಡ್ ನಂಬರ್ B-019.1 ಎಂದು ನಮೂದಿಸಬೇಕು. ಕಾಲಂ ನಂಬರ್ 10ರಲ್ಲಿರುವ ಉಪಜಾತಿಯು ಯಾವುದೇ ಪರಿಶಿಷ್ಟ ಜಾತಿಗೆ ಅನ್ವಯಿಸುವುದಿಲ್ಲ. ಹಾಗಾಗಿ ಇದಕ್ಕೆ ಕೋಡ್ ನಂಬರ್ ಸಹ ಇರುವುದಿಲ್ಲ. ಹಾಗೆಯೇ ಕಾಲಂ ನಂಬರ್ 11ರಲ್ಲಿರುವ ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥಕ ಹೆಸರು ಇದ್ದಲ್ಲಿ ಎಂಬ ಜಾಗದಲ್ಲಿಯೂ ಸಹ ಯಾವುದೇ ಪರಿಶಿಷ್ಟ ಜಾತಿಗೆ ಅನ್ವಯಿಸುವುದಿಲ್ಲ. ಇದಕ್ಕೆ ಕೋಡ್ ನಂಬರ್ ಸಹ ಇರುವುದಿಲ್ಲ. ಕಾಲಂ ನಂಬರ್ 12, ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತೀರಾ? ಪಡೆದಿರುತ್ತೀರಾ ಎಂದರೆ ಹೌದು, ಇದಕ್ಕೆ ಕೋಡ್ ನಂಬರ್ 1 ಆಗಿರುತ್ತದೆ. ಪಡೆದಿಲ್ಲ ಎಂದಲ್ಲಿ ಇಲ್ಲ, ಇದರ ಕೋಡ್ ನಂಬರ್ 2 ಆಗಿರುತ್ತದೆ. ಕಾಲಂ ನಂಬರ್ 30ರಲ್ಲಿರುವ ಕುಲ ಕಸುಬುಗಳು, ಅದರಲ್ಲಿ ಧಾರ್ಮಿಕ ಭಿಕ್ಷೆಗಳು ಅಥವಾ ಧಾರ್ಮಿಕ ಪಂಥ ಪ್ರಚಾರಕರು ಎಂದು ನಮೂದಿಸಬೇಕು. ಇದರ ಕೋಡ್ ಸಂಖ್ಯೆ 55 ಆಗಿರುತ್ತದೆ. ಕಾಲಂ ನಂಬರ್ 31ರಲ್ಲಿರುವ ನಿಮ್ಮ ಕುಲ ಕಸುಬು ಮುಂದುವರಿದಿದೆಯೇ ಎಂಬ ಪ್ರಶ್ನೆಗೆ ಹೌದು ಎಂದು ನಮೂದಿಸಬೇಕು ಹಾಗೂ ಇದರ ಕೋಡ್ ಸಂಖ್ಯೆ 1 ಎಂದು ನಮೂದಿಸಬೇಕು. ಕೊನೆಯದಾಗಿ ಕಾಲಂ ನಂಬರ್ 32, ನಿಮ್ಮ ಕುಲಕಸುಬಿನಿಂದ ಬಂದ ಕಾಯಿಲೆಗಳು ಎಂಬ ಪ್ರಶ್ನೆಗೆ ಇತರೆ ಎಂದು ನಮೂದಿಸಬೇಕು. ಅದರ ಕೋಡ್ ಸಂಖ್ಯೆಯು 11 ಆಗಿರುತ್ತದೆ. ಯಾವುದೇ ಕಾಲಂಗಳನ್ನು ನಮೂದಿಸುವಾಗ ಎಚ್ಚರಿಕೆಯಿಂದ ಸರಿಯಾಗಿ ನಮೂದಿಸಬೇಕಾಗಿ ವಿನಂತಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜೈ ಬೇಡಜಂಗಮ.